ಭೂ ಕವಚದ ಶಕ್ತಿಗಳು. ಭೂಮಿ ಎರಡು ಬಗೆಯ ಶಕ್ತಿಗಳನ್ನು ಹೊಂದಿದೆ. ಒಂದು ಅಂತರ್ಜನಿತ ಅಥವಾ ಆಂತರಿಕ ಶಕ್ತಿ, ಇಂಟರ್ನಲ್ ಫೋರ್ಸ್ ಅಂತ ಕರಿತೀವಿ. ಎರಡನೇದು ಬಹಿರ್ಜನಿತ, ಬಾಹ್ಯ ಶಕ್ತಿ, ಎಕ್ಸ್ಟರ್ನಲ್ ಫೋರ್ಸ್. ಅದರಲ್ಲಿ ಅಂತರ್ಜನಿತ ಶಕ್ತಿಗಳ ಬಗ್ಗೆ ತಿಳಿದುಕೊಳ್ಳೋಣ. ಭೂಮಿಯ ಒಳಗೆ ಕ್ರಿಯೆಗಳು ನಡೆದು ಭೂ ಮೇಲ್ಮೈನ ಸ್ವರೂಪಗಳು ಕ್ಷಿಪ್ರವಾಗಿ ಬದಲಾವಣೆಯನ್ನು ಹೊಂದುತ್ತವೆ. ಉದಾಹರಣೆಗಾಗಿ ಜ್ವಾಲಾಮುಖಿ ಮತ್ತು ಭೂಕಂಪಗ. ಹಾಗಾದರೆ ಜ್ವಾಲಾಮುಖಿ ಎಂದರೇನು? ಭೂ ಮೇಲ್ಮೈ ಬಿರುಕು ಅಥವಾ ರಂಧ್ರ ಅಥವಾ ದ್ವಾರ ಉಂಟಾಗಿ ಅವುಗಳ ಮೂಲಕ ಭೂ ಒಳಗಿನ ಶಿಲಾಪಾಕ ಹೊರಹೊಮ್ಮುವುದಕ್ಕೆ ಜ್ವಾಲಾಮುಖಿ ಎನ್ನುವರು. ಈ ಭೂಕವಚದಿಂದ ನೇರವಾಗಿ ಆಳದಲ್ಲಿರುವಂತಹ ಶಿಲಾಪಾಕದ ಜಾಗಕ್ಕೆ ಸಂಪರ್ಕವನ್ನು ಕಲ್ಪಿಸುವ ರಂಧ್ರವನ್ನು ನಾಳ ಎನ್ನುವರು. ಇದರ ಮೂಲಕ ಶಿಲಾಪಾಕ, ಶಿಲಾಚೂರು, ಲಾವಾರಸ, ಬೂದಿ, ನೀರಾವಿ, ಜ್ವಾಲೆ ಮತ್ತು ಇತರ ಅನಿಲಗಳು ಭೂ ಅಂತರಾಳದಿಂದ ಹೊರಹೊಮ್ಮುತ್ತವೆ. ಆಲಿಕೆಯಾಕಾರದ ಜ್ವಾಲಾಮುಖಿ ಬಾಯಿಯನ್ನು ಜ್ವಾಲಾಮುಖಿ ಕುಂಡ ಎನ್ನುವರು. ತಗ್ಗಾದ ವಿಸ್ತಾರವಾದ ಜ್ವಾಲಾಮುಖಿಯ ದ್ವಾರವನ್ನು ಕಾಲ್ಡೆರಾ ಎನ್ನುವರು. ಹಾಗಾದರೆ ಜ್ವಾಲಾಮುಖಿಯ ವಿಧಗಳು ಎಷ್ಟು, ಅವುಗಳು ಯಾವುವು? ಜ್ವಾಲಾಮುಖಿಯ ವಿಧಗಳನ್ನು ಮೂರು ವಿಧಗಳನ್ನಾಗಿ ಗುರುತಿಸಲಾಗಿದ್ದು, ಅವುಗಳಲ್ಲಿ ಜಾಗೃತ ಜ್ವಾಲಾಮುಖಿ, ಸುಪ್ತ ಜ್ವಾಲಾಮುಖಿ, ಲುಪ್ತ ಜ್ವಾಲಾಮುಖಿ. ಜಾಗೃತ ಜ್ವಾಲಾಮುಖಿ ಇವು ಮೇಲಿಂದ ಮೇಲೆ ಸ್ಫೋಟಗೊಳ್ಳುತ್ತವೆ. ಪ್ರಪಂಚದಾದ್ಯಂತ ಸುಮಾರು 600ಕ್ಕೂ ಹೆಚ್ಚು ಜೀವಂತ ಜಾಗೃತ ಜ್ವಾಲಾಮುಖಿಗಳಿವೆ. ಫಿಲಿಪೈನ್ಸ್ ದ್ವೀಪದ ಪಿನಾಟುಬೊ, ಇಟಲಿಯ ಸ್ಟ್ರಾಂಬೋಲಿ ಮತ್ತು ಎಟ್ನಾ, ಯುಎಸ್ಎದ ಸೆಂಟ್ ಹೆಲೆನಾ, ಹವಾಯಿ ದ್ವೀಪದ ಮೌನ ಲೋವಾ ಮುಂತಾದವುಗಳು. ಸುಪ್ತ ಜ್ವಾಲಾಮುಖಿ ಒಮ್ಮೆ ಸ್ಫೋಟಿಸಿ ಆನಂತರ ಬಹುಕಾಲ ಕಾರ್ಯಾಚರಣೆ ನಡೆಸದೆ ಸುಪ್ತವಾಗಿದ್ದು ಯಾವಾಗಲೋ ಒಮ್ಮೆ ಜಾಗೃತವಾಗಿ ಕಾರ್ಯಾಚರಣೆ ನಡೆಸುವ ಜ್ವಾಲಾಮುಖಿಗಳನ್ನು ಸುಪ್ತ ಜ್ವಾಲಾಮುಖಿಗಳು ಎನ್ನುವರು. ಉದಾಹರಣೆಗಾಗಿ ಇಟಲಿಯ ಮೌಂಟ್ ವೆಸುವಿಯಸ್, ಜಪಾನಿನ ಫ್ಯೂಜಿಯಾಮ, ಇಂಡೋನೇಷ್ಯಾದ ಕ್ರಕಟೋವಾ, ತಾಂಜೇನಿಯಾದ ಕಿಲಿಮಾಂಜರೋ. ಲುಪ್ತ ಜ್ವಾಲಾಮುಖಿ ಪುರಾತನದಲ್ಲಿ ಕಾರ್ಯಾಚರಣೆ ನಡೆಸಿದ್ದು ನಂತರದಲ್ಲಿ ಯಾವುದೇ ಕಾರ್ಯಾಚರಣೆ ನಡೆಸದೇ ಇರುವಂತಹದ್ದು. ಉದಾಹರಣೆಗಾಗಿ ಅರ್ಜೆಂಟೈನಾದ ಅಕಾಂಗುವಾ, ತಾಂಜೇನಿಯಾದ ನ್ಗೊರೊಂಗೊರೊ, ಸ್ಕಾಟ್ಲೆಂಡಿನ ಆರ್ಥರ್ಸ್ ಸೀಟ್ ಮತ್ತು ಮುಂತಾದವುಗಳು. ಹಾಗಾದರೆ ಪ್ರಸಿದ್ಧ ಜ್ವಾಲಾಮುಖಿಗಳು ಯಾವುವು?
ಮೌಂಟ್ ವೆಸಿಲಿಯಾ ಮತ್ತು ಕ್ರಕಟೋವಾ, ಮೌಂಟ್ ಪಿಲಿ ಮತ್ತು ಮೌಂಟ್ ಫ್ಯೂಜಿಯಾಮ್. ಈ ಮೌಂಟ್ ಫ್ಯೂಜಿಯಾಮನ್ನು ಜಪಾನಿನ ದೇವರು ಎಂದು ಕರೆಯುತ್ತಾರೆ. ಈ ಜ್ವಾಲಾಮುಖಿ ಸಂಭವಿಸಿದ ನಂತರ ಹೊರಭಾಗದಲ್ಲಿ ಬರುವಂತಹ ವಸ್ತುಗಳಲ್ಲಿ ಮೂರು ವಿಧಗಳನ್ನಾಗಿ ನಾವು ಕಾಣ್ತೀವಿ: ಘನ, ದ್ರವ ಮತ್ತು ಅನಿಲ. ಹಾಗಾದರೆ ಘನ ವಸ್ತುಗಳು ಯಾವುವು? ಜ್ವಾಲಾಮುಖಿಯ ಗುಂಡು, ಕಿಟ್ಟ ಧೂಳ ಮತ್ತು ಬೂದಿ. ಹಾಗಾದರೆ ದ್ರವ ಲಾವಾರಸ ಮತ್ತು ಅನಿಲ ಗಂಧಕ, ಹೈಡ್ರೋಜನ್, ಇಂಗಾಲದ ಡೈಆಕ್ಸೈಡ್ ಮತ್ತು ನೀರಾವಿ ರೂಪದಲ್ಲಿ ಬರುತ್ತದೆ. ಜ್ವಾಲಾಮುಖಿ ಹಂಚಿಕೆ: ಫಿಲಿಪೈನ್ಸ್ ವೃತ್ತದ ಪ್ರದೇಶದಲ್ಲಿ ಫಿಲಿಪೈನ್ಸ್, ಜಪಾನ್, USA, ಮಧ್ಯ ಅಮೇರಿಕಾ ಮತ್ತು ದಕ್ಷಿಣ ಅಮೇರಿಕಾ ಮುಂತಾದ ಭಾಗದಲ್ಲಿ ಕಂಡುಬರುತ್ತದೆ. ಮಧ್ಯ ಅಟ್ಲಾಂಟಿಕ್ ವಲಯದಲ್ಲಿ ಐಸ್ಲ್ಯಾಂಡ್, ವೆಸ್ಟ್ ಇಂಡೀಸ್ ದ್ವೀಪಗಳಲ್ಲಿ, ಮಧ್ಯ ಭೂಖಂಡದ ವಲಯದಲ್ಲಿ Italy, Spain, France, Greece, Turkey. ಪ್ರಮುಖ ದ್ವೀಪಗಳು ಹವಾಯಿ ಮತ್ತು ಇಂಡೋನೇಷಿಯಾ.